ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇವತ್ತು ನಡೆದಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಎಕ್ಸಾಮ್ ಸಾವಿರದ ನೂರ ಮೂವತ್ತೇಳು Police Constable non Hyderabad Karnataka civil police constable ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು, ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ವಿಸ್ತಾರವಾಗಿ ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಈ ಒಂದು ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಟಿ ಕೆ ಡಿ ಎಲ್ ಎಂದರೆ ಏನು? ಟಿ ಕೆ ಡಿ ಎಲ್ ಅಂದರೆ ಇದೊಂದು ಡಿಜಿಟಲ್ ಗ್ರಂಥಾಲಯ. Option A is the right answer. Actually T K D L ಅಂದರೆ the traditional knowledge digital library ಅಂತೇಳಿ, the traditional knowledge digital library ಅಂತೇಳಿ ಇದು ಡಿಜಿಟಲ್ ಗ್ರಂಥಾಲಯ ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಯಾವುದು ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆಯೊಂದಿಗೆ ಕೆಲಸ ಮಾಡುವ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿದೆ ಅಂತೇಳಿ. ಸರಿಯಾದ ಉತ್ತರ World Health Organization. Option B is the right answer. ಇದು ಯುನೈಟೆಡ್ ನೇಷನ್ಸ್ ಅಂದರೆ ವಿಶ್ವಸಂಸ್ಥೆಯೊಂದಿಗೆ ಕೆಲಸ ಮಾಡುವಂತಹ ಒಂದು ಸ್ಪೆಷಲ್ ಅಥವಾ ವಿಶೇಷವಾದ ಸ್ಪೆಷಲೈಸ್ಡ್ ಏಜೆನ್ಸಿ ಆಗಿದೆ. Option B is the right answer. ಮೂರನೇ ಪ್ರಶ್ನೆ ಈ ರೀತಿ ಇದೆ, ಕಂಪನಿಗಳ ಕಾಯ್ದೆಯಿಂದ ನಿಯಂತ್ರಿಸಲ್ಪಡುವ ಸಿ ಎಸ್ ಆರ್ ಪರಿಕಲ್ಪನೆ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಸಾಮಾಜಿಕ ಜವಾಬ್ದಾರಿಗೆ ಸಂಬಂಧಪಟ್ಟಿದೆ. ಸ್ನೇಹಿತರೆ ನೋಡಿ, ಇದು ಸಿ ಎಸ್ ಆರ್ ಅಂತ ಹೇಳಿದ್ರೇನೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ, corporate social responsibility. So social responsibility ಅಂದರೆ ಸಾಮಾಜಿಕ ಜವಾಬ್ದಾರಿ. ಇದು ಸಾಮಾಜಿಕ ಜವಾಬ್ದಾರಿಗೆ ಸಂಬಂಧಪಟ್ಟಿರುವಂತಹ ಒಂದು ಪರಿಕಲ್ಪನೆಯಾಗಿದೆ. So option C is the right answer. ಇನ್ನು ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ, B S two, B S three, B S four ಮತ್ತು ಬಿ ಎಸ್ ಸಿಕ್ಸ್ ಇವು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾರೆ. ಆಕ್ಚುಲಿ ಇದು ಹೊರಸೂಸುವಿಕೆಯ ಮಾನದಂಡಗಳು. Option A is the right answer. Emission emission test ಏನು ಮಾಡ್ತೀವಲ್ಲ, ಈ ಎಮಿಷನ್ ಸ್ಟ್ಯಾಂಡರ್ಡ್ಸ್ಗೆ ಸಂಬಂಧಪಟ್ಟಿದ್ದು ಇದು. ಈ ಎಲ್ಲವೂ ಕೂಡ option A is the right answer. ಐದನೇ ಪ್ರಶ್ನೆ, ಯಾವ ರಾಜ್ಯವು ತನ್ನ ಗಡಿಗಳನ್ನು ಗರಿಷ್ಠ ರಾಜ್ಯಗಳೊಂದಿಗೆ ಹಂಚಿಕೊಳ್ಳುತ್ತೆ? ಸರಿಯಾದ ಉತ್ತರ ಒಂಬತ್ತು ಒಂಬತ್ತು ರಾಜ್ಯಗಳೊಂದಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವಂತಹ Uttar Pradesh. Option A is the right answer. ಒಂಬತ್ತು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳೊಟ್ಟಿಗೆ ಇದು ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತೆ. ಭಾರತದಲ್ಲಿ ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಳ್ಳುವ, ಬೇರೆ ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವಂತಹ ರಾಜ್ಯ ಕೂಡ ಹೌದು ಉತ್ತರ ಪ್ರದೇಶ. ಇನ್ನು ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾನೆ. ತಪ್ಪಾಗಿರುವುದನ್ನು ಆರಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಯಾವುದೂ ಅಲ್ಲ. ಅಂದರೆ ಕಲ್ಲಿನ ರಥ ಹಂಪಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಸರಿ ಇದೆ. ಬೇಲೂರು ಮತ್ತು ಹಳೆಬೀಡು ಹೊಯ್ಸಳ ರಾಜವಂಶಕ್ಕೆ ಸಂಬಂಧಪಟ್ಟಂತಹ ದೇವಾಲಯಗಳಿದೆ, ಸರಿ ಇದೆ. ಇನ್ನು ಪಟ್ಟದಕಲ್ಲು ಇದು ಚಾಲುಕ್ಯ ವಂಶಕ್ಕೆ ರಿಲೇಟೆಡ್ ಆಗಿರುವಂಥದ್ದು, ಸಂಬಂಧಪಟ್ಟಿರೋದು ಸರಿ ಇದೆ. ಸೊ ಯಾವುದು ತಪ್ಪಾಗಿದೆ ಕೇಳಿದ್ರೆ ಯಾವುದೂ ಇಲ್ಲ. Option D is the right answer. ಏಳನೇ ಪ್ರಶ್ನೆ, ಕೆಳಗಿನ ಯಾವ ಸಂಸ್ಥೆ ಅದರ ಧ್ಯೇಯವಾಕ್ಯ ಸರಿಯಾಗಿ ಹೊಂದಾಣಿಕೆ ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎನ್ ಎಸ್ ಎಸ್ ಸರಿ ಇದೆ. ಆ್ಯಕ್ಚುಲಿ ನ್ಯಾಷನಲ್ ಸೋಷಿಯಲ್ ಸರ್ವಿಸ್ ಇದೆಯಲ್ಲ, ಇದು ಸರಿ ಇದೆ. ರಾಷ್ಟ್ರೀಯ ಸಾಮಾಜಿಕ ಸೇವೆ, ಇದರ ಒಂದು ಮೋಟೋ ಏನು ಕೇಳಿದ್ರೆ, ಇದರ ಒಂದು ಧ್ಯೇಯವಾಕ್ಯ ಏನು ಕೇಳಿದ್ರೆ, ನಾನಲ್ಲ ಆದರೆ ನೀನು ಅಂತೇಳಿ, not me but you ಅಂತೇಳಿ. ಆ್ಯಕ್ಚುಲಿ ಇದನ್ನ ನಾವು ನೋಡ್ತಾ ಹೋದರೆ ಎನ್ ಸಿ ಸಿ ಇದೆಯಲ್ಲ, ನ್ಯಾಷನಲ್ ಕ್ರೆಡಿಟ್ ಕ್ರೆಡಿಟ್ ಕ್ರಾಪ್ಸ್ ಇದೆಯಲ್ಲ, ನ್ಯಾಷನಲ್ ಕ್ರೆಡಿಟ್ ಕ್ರಾಪ್ಸ್ನ ಒಂದು ಮೋಟೋ ಅಥವಾ ಒಂದು ಧ್ಯೇಯವಾಕ್ಯ ಏನು ಕೇಳಿದ್ರೆ ಯೂನಿಟಿ ಆ್ಯಂಡ್ ಡಿಸಿಪ್ಲಿನ್. ಇನ್ನು ರೆಡ್ ಕ್ರಾಸ್ ಇದೆಯಲ್ಲ, ರೆಡ್ ಕ್ರಾಸ್ನ ಧ್ಯೇಯವಾಕ್ಯ ಇನ್ ವಾರ್ ಚಾರಿಟಿ ಅಂತೇಳಿ. ಸೊ ಹಾಗಾಗಿ ಇವೆರಡೂ ಕೂಡ ತಪ್ಪಿದೆ. ಸರಿಯಾಗಿದ್ದು ರಾಷ್ಟ್ರೀಯ ಸಾಮಾಜಿಕ ಸೇವೆ, ನಾನಲ್ಲ ಆದರೆ ನೀವು. Option B is the right answer. ವೃತ್ತಾಕಾರದ ರಂಧ್ರವಿರುವ ಲೋಹದ ಹಾಳೆಯನ್ನು ಬಿಸಿ ಮಾಡಿದ್ರೆ ಆಗ ಆ ರಂಧ್ರವು ಏನಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅದು ದೊಡ್ಡದಾಗುತ್ತೆ. ಯಾಕೆ ಅಂದರೆ option A is the right answer. ಯಾಕೆ ಅಂದರೆ ವೃತ್ತಾಕಾರದ ಒಂದು ರಂಧ್ರವಿರುವ ಲೋಹದ ಹಾಳೆಯನ್ನು ಬಿಸಿ ಮಾಡಿದಾಗ ಅದರದ ಕೇಂದ್ರದ ರೇಡಿಯೇಷನ್ ಇರ್ತಲ್ಲ, ಅದು ಹೆಚ್ಚಾಗ್ತಾ ಹೋಗುತ್ತೆ. ಆ ಕಾರಣಕ್ಕೆ ಅದರ ರಂಧ್ರ ಹೋಲ್ ಇರ್ತಲ್ಲ, ಅದು ದೊಡ್ಡ ಆಗ್ತಾ ಹೋಗುತ್ತೆ. Option A is the right answer. ಒಂಬತ್ತನೇ ಪ್ರಶ್ನೆ, ಹಿತ್ತಳೆಯು ಯಾವುದರ ಮಿಶ್ರ ಲೋಹವಾಗಿದೆ? Brass is alloy of which ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ತಾಮ್ರ ಮತ್ತು ಸತು. Option C is the right answer, ತಾಮ್ರ ಮತ್ತು ಸತು. ಹತ್ತನೇ ಪ್ರಶ್ನೆ, ವೈರಸ್ ಅನ್ನೋದು ಯಾವುದರ ಒಂದು ಮಿಕ್ಸ್ಚರ್? ವೈರಸ್ ಅಂದ್ರೆ ಆಕ್ಚುಲಿ ಏನು ಅಂತ ಕೇಳಿದ್ದಾರೆ. ವೈರಸ್ ಅನ್ನೋದು ನ್ಯೂಕ್ಲಿಕ್ ಆಮ್ಲ ಮತ್ತು ಪ್ರೋಟೀನ್ ಇವುಗಳನ್ನ ಸಮ್ಮಿಶ್ರ ಆಗಿರ್ಕೊಂಡು ಆಗಿರುವಂಥ ಒಂದು ವಿಧಾನ, ಒಂದು ವಿಧವಾಗಿದೆ ಇದು ವೈರಸ್ ಅನ್ನೋದು. ಆಕ್ಚುಲಿ ಇಲ್ಲಿ ನ್ಯೂಕ್ಲಿಕ್ ಆಸಿಡ್ ಇರ್ತಲ್ಲ, ನ್ಯೂಕ್ಲಿಕ್ ಆಸಿಡ್ ಇರ್ತಲ್ಲ, ಇದು ಒಳಭಾಗದಲ್ಲಿರುತ್ತೆ. And nucleic acid surrounded by protein ಅಂತ ಹೇಳ್ತಾರೆ. ಅಂದ್ರೆ ನ್ಯೂಕ್ಲಿಕ್ ಆಸಿಡ್ ಇರುತ್ತಲ್ಲ, ಇದು ಪ್ರೋಟೀನ್ ಕವಚದಿಂದ ಸುತ್ತುವರಿಯಲ್ಪಟ್ಟಿರುತ್ತೆ ಅಂತೇಳಿ ವೈರಸ್ನಲ್ಲಿ. ಸೊ ವೈರಸ್ ಅನ್ನೋದು ನ್ಯೂಕ್ಲಿಕ್ ಮತ್ತು ನ್ಯೂಕ್ಲಿಕ್ ಆಸಿಡ್ ಮತ್ತು ಪ್ರೋಟೀನ್ ಆಗಿದೆ. Option B is the right answer. ಇನ್ನು ಕೆಳಗಿನ ಯಾವ ವಿದ್ಯುತ್ ಕಾಂತೀಯ ತರಂಗವು ಉದ್ದವಾದ ತರಂಗವನ್ನು ಹೊಂದಿದೆ? ಸರಿಯಾದ ಉತ್ತರ ಇದರಲ್ಲಿ ರೇಡಿಯೋ ತರಂಗಗಳು. ಆಕ್ಚುಲಿ ಇದಕ್ಕೆ ಆನ್ಸರ್ ರೇಡಿಯೋ ತರಂಗಗಳು. ಸೊ ಇದರಲ್ಲಿ ನಾವು ನೋಡ್ತಾ ಹೋದ್ರೆ ರೇಡಿಯೋ ತರಂಗಗಳು ಯಾವುದೂ ಇಲ್ಲ, ಬಟ್ ಆಪ್ಷನ್ ಎ ಅನ್ನು ನಾವು ಗುರುತಿಸಬಹುದು, ಅತಿ ಕೆಂಪು ಕಿರಣಗಳು ಅಂತೇಳಿ. ಇನ್ನು ಹನ್ನೆರಡನೇ ಪ್ರಶ್ನೆ ಈ ರೀತಿ ಇದೆ. ಹನ್ನೆರಡನೇ ಪ್ರಶ್ನೆ ನೋಡಿದ್ರೆ ಟಾರ್ ಇದೆಯಲ್ಲ, ಟಾರ್ ಅನ್ನೋದು ಏನು actually? T O R, Tor ಅಂದ್ರೆ ಏನು ಅಂತ ಕೇಳಿದ್ದಾರೆ. ಆಕ್ಚುಲಿ ಟಾರ್ ಇದೆಯಲ್ಲ, ಇದೊಂದು ಡಾರ್ಕ್ ನೆಟ್ ಅನ್ನು ಪ್ರವೇಶಿಸುವಂತ ಒಂದು ವೆಬ್ ಬ್ರೌಸರ್ ಆಗಿದೆ. Option C is C is the right answer. Actually Tor ಇದೆಯಲ್ಲ, ಇದು the onion routers ಅಂತೇಳಿ ನಾವು ಅದನ್ನ ವಿಸ್ತಾರವಾಗಿ ಹೇಳ್ಬೋದು. The onion ಟಾರ್ ಅಂದರೆ ಆನಿಯನ್ ರೂಟರ್ಸ್ ಅಂತೇಳಿ. ನೋಡಿ, ಪ್ರತಿ ಪದವನ್ನು ತಗೊಂಡು ಟಿ ಓ ಮತ್ತು ಆರ್ನ ಸೇರಿಸ್ಕೊಂಡು ಟಾರ್ ಮಾಡಿದ್ದಾರೆ. The onion routers ಅಂತೇಳಿ ಇದು ಆ್ಯಕ್ಚುಲಿ ಇದು ಡಾರ್ಕ್ ನೆಟ್ಟನ್ನು ಪ್ರವೇಶಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದೊಂದು ಫ್ರೀ ಓಪನ್ ಸೋರ್ಸ್ ಸಾಫ್ಟ್ವೇರ್ ಆಗಿದೆ. ಫ್ರೀ ಓಪನ್ ಸೋರ್ಸ್ ಸಾಫ್ಟ್ವೇರ್ ಆಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ, ಎಂ ಎಸ್ ವಿಂಡೋಸ್ನಲ್ಲಿ ಫೈಲ್ ಅಥವಾ ಫೋಲ್ಡರ್ನ ಮರು ಹೆಸರಿಸಲು, ರೀನೇಮಿಂಗ್ ಮಾಡೋದಕ್ಕೆ ಬಳಸುವಂತಹ ಫಂಕ್ಷನ್ ಕೀ, ಆ್ಯಕ್ಚುಲಿ ಇದು ಶಾರ್ಟ್ಕಟ್ ಕೀ. ಈ ಶಾರ್ಟ್ಕಟ್ ಕೀ ಯಾವುದು ಕೇಳಿದರೆ ಸರಿಯಾದ ಉತ್ತರ ಎಫ್ ಟು. ನೀವು ಯಾವುದಾದ್ರೂ ವಿಂಡೋ ಎಮ್ ಎಸ್ ವಿಂಡೋಸಲ್ಲಿ ಯಾವುದಾದ್ರೂ ಫೋಲ್ಡರ್ಗೆ ರೀನೇಮ್ ಮಾಡಬೇಕಂದ್ರೆ ಎಫ್ ಟು ಅನ್ನುವಂಥ ಶಾರ್ಟ್ಕಟ್ ಕೀಯನ್ನು ಹೊಡೆದ್ರೆ ಸಾಕು, ಅದು ರೀನೇಮಿಂಗ್ ಆಪ್ಷನನ್ನು ತೋರಿಸುತ್ತೆ. ಹದಿನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಬೇಕಿಂಗ್ ಸೋಡಾ ಅಂದರೆ ಏನು ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ಬೇಕಿಂಗ್ ಸೋಡಾ ಇದೆಯಲ್ಲ, ಬೇಕಿಂಗ್ ಸೋಡಾದ ಸೈಂಟಿಫಿಕಲ್ ನೇಮ್, ರಾಸಾಯನಿಕ ಹೆಸರು sodium bicarbonate. Option B is the right answer. Actually ಇದನ್ನು ನಾವು ಈ ರೀತಿಯಾಗೂ ಕೂಡ ಕರಿತೀವಿ, N A H C O three ಅಂತೇಳಿ, N A H C O three ಅಂತೇಳಿ ಕೂಡ ಕರಿತೀವಿ. ಸೋಡಿಯಂ ಬೈಕಾರ್ಬೋನೇಟ್ ಅಂದರೆ ಬೇಕಿಂಗ್ ಸೋಡಾ. ಇನ್ನು ತಲಸೆಮಿಯಾ ಎನ್ನುವಂಥ ಅನುವಂಶಿಕ ಕಾಯಿಲೆ ಯಾವುದರ ಮೇಲೆ ಪರಿಣಾಮ ಬೀರುತ್ತೆ? ಸರಿಯಾದ ಉತ್ತರ ಇದು ಬ್ಲಡ್ ಡಿಸಾರ್ಡರ್, ರಕ್ತ ಸಂಬಂಧಿ ಕಾಯಿಲೆ ಇದು. Option A is the right answer. Thalassemia ಅನ್ನೋದೊಂದು ರಕ್ತ ಸಂಬಂಧಿ ಕಾಯಿಲೆ. ಒಂದು ರೀತಿಯಾಗಿ ಇದೊಂದು ರಕ್ತದ ಕ್ಯಾನ್ಸರ್ ರೀತಿ ಇರುತ್ತೆ, ಅಂದರೆ ಪದೇ ಪದೇ ರಕ್ತವನ್ನು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಹದಿನಾರನೇ ಪ್ರಶ್ನೆ ಈ ರೀತಿ ಇದೆ. ಚಂದ್ರಯಾನ ಮೂರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಲ್ಯಾಂಡರ್ ಮತ್ತು ರೋವರ್ ಹೆಸರು ಕ್ರಮವಾಗಿ ಇದೆ ಅಂತೇಳಿ. ಸರಿಯಾದ ಉತ್ತರ ವಿಕ್ರಮ್ ಮತ್ತು Pragyan. Option A is the right answer. Lander Vikram ಮತ್ತು ರೋವರ್ ಹೆಸರು ಪ್ರಜ್ಞಾನ್. ಸ್ನೇಹಿತರೆ, ನಮ್ಮ ಒಂದು ಚಾನಲಲ್ಲಿ ಚಂದ್ರಯಾನ ತ್ರೀ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ, ಕಂಪ್ಲೀಟ್ ವಿವರ ಇರುವಂತಹ ವಿಡಿಯೋವನ್ನು ಕೂಡ ನೋಡಿದ್ವಿ. ಇನ್ನು ಹದಿನೇಳನೇ ಪ್ರಶ್ನೆ, ಸರ್ ಸಿ ವಿ ರಾಮನ್ ಅವರು ನೊಬೆಲ್ ಪ್ರಶಸ್ತಿಯನ್ನು ಯಾವುದಕ್ಕೆ ಪಡೆದರು ಅಂತೇಳಿ. ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ, ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. The work on scattering of light, ಬೆಳಕಿನ ಹರಡುವಿಕೆಯ ಮೇಲಿನ ಕೆಲಸಕ್ಕಾಗಿ ಸರ್ ಸಿ ವಿ ರಾಮನ್ ಅವರು ಈ ಒಂದು ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಹಾಗಾಗಿ ಫೆಬ್ರವರಿ ಇಪ್ಪತ್ತೆಂಟರಂದು ನಾವು ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಣೆ ಮಾಡ್ತೀವಿ. ಫೆಬ್ರವರಿ ಇಪ್ಪತ್ತೆಂಟು ಈ ಒಂದು ಪ್ರಶ್ನೆನ ತುಂಬ ಸರಿ ನಾವು ಡಿಸ್ಕಸ್ ಮಾಡಿದ್ವಿ ನಮ್ಮ ಚಾನಲಲ್ಲಿ. ಫೆಬ್ರವರಿ ಇಪ್ಪತ್ತೆಂಟನ್ನು ಸರ್ ಸಿ ವಿ ರಾಮನ್ ಅವರು ತಮ್ಮ ಈ ಒಂದು ಪ್ರಾಜೆಕ್ಟನ್ನು ಸಬ್ಮಿಟ್ ಮಾಡಿರುವಂಥ ಡೇಟ್ ಆಗಿರುತ್ತೆ ನೊಬೆಲ್ ಕಮಿಟಿ ಎದುರುಗಡೆ. ಹಾಗಾಗಿ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ನಾವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನಾಗಿ ಕೂಡ ಆಚರಣೆ ಮಾಡ್ತಿದ್ದೀವಿ. ಇನ್ನು ಹದಿನೆಂಟನೇ ಪ್ರಶ್ನೆ, ಬೆಳಕು ಹೊರಸೂಸುವ ಡಯೋಡ್ ಇದೆಯಲ್ಲ, ಇದು ಯಾವ ಯಾವುದನ್ನು ಪರಿವರ್ತಿಸ್ತದೆ? ಎಲ್ ಇ ಡಿ ಲೈಟ್ಸ್ ಇರುತ್ತಲ್ಲ, ಯಾವುದನ್ನು ಹೇಗೆ ಪರಿವರ್ತನೆ ಮಾಡುತ್ತೆ ಅಂತೇಳಿ ತುಂಬ ಈಸಿ ಪ್ರಶ್ನೆ. ಸರಿಯಾದ ಉತ್ತರ ಇದು ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯನ್ನಾಗಿ, ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಪರಿವರ್ತನೆ ಮಾಡುತ್ತೆ. Option B is the right answer. ಎಲ್ಲ ಲೈಟ್ಸ್ಗಳು ಕೂಡ ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಪರಿವರ್ತನೆ ಮಾಡ್ತವೆ, ಎಲ್ ಇ ಡಿ ಇನ್ಕ್ಲೂಡಿಂಗ್.
ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಮಾರ್ಸ್ ಅಥವಾ ಮಂಗಳ ಗ್ರಹದ ಮೇಲೆ ನಾಸಾ ಇದೆಯಲ್ಲ, ಇದು ನಿರ್ವಹಿಸುತ್ತಿರುವ ಸ್ವಾಯತ್ತ ಹೆಲಿಕಾಪ್ಟರ್ನ ಹೆಸರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಜಿನಿಟಿ. ಇಂಜಿನಿಟಿ ಈ ಒಂದು ಹೆಲಿಕಾಪ್ಟರ್, ಸ್ವಾಯತ್ತ ಹೆಲಿಕಾಪ್ಟರ್ ಅಥವಾ helicopter being operated by NASA in autonomous helicopter ಇದೆಯಲ್ಲ, ಇದು ಯಾವುದು ಕೇಳಿದ್ರೆ Ingenuity. Option B is the right answer. ಇಪ್ಪತ್ತನೇ ಪ್ರಶ್ನೆ ಈ ರೀತಿ ಇದೆ, ಕೆಳಗಿನವುಗಳಲ್ಲಿ ಯಾವ ರಾಜ್ಯ ವಿಧಾನ ಪರಿಷತ್ತು ಹೊಂದಿಲ್ಲ? ಸರಿಯಾದ ಉತ್ತರ ಮಧ್ಯಪ್ರದೇಶ ರಾಜ್ಯ ವಿಧಾನ ಪರಿಷತ್ ಹೊಂದಿಲ್ಲ. ಹಾಗಾದ್ರೆ ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳು ವಿಧಾನ ಪರಿಷತ್ತನ್ನು ಹೊಂದಿದೆ ಅಂತ ನೋಡ್ತಾ ಹೋದ್ರೆ ಆರು ರಾಜ್ಯಗಳು ವಿಧಾನ ಪರಿಷತ್ತನ್ನು ಹೊಂದಿರ್ತವೆ. ಸೊ ಆ ಆರು ರಾಜ್ಯಗಳನ್ನ ನಾವು ಯಾವ ಅಂತ ನೋಡ್ತಾ ಹೋದ್ರೆ ಭಾರತದಲ್ಲಿ ವಿಧಾನ ಪರಿಷತ್ತನ್ನು ಹೊಂದಿರುವಂತಹ ರಾಜ್ಯಗಳು ಯಾವುದು ಅಂತ ನೋಡ್ತಾ ಹೋದ್ರೆ ಭಾರತದಲ್ಲಿ ವಿಧಾನ ಪರಿಷತ್ತನ್ನು ಹೊಂದಿರುವಂತಹ ರಾಜ್ಯಗಳು ಆಂಧ್ರ ಪ್ರದೇಶ್, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ ಮತ್ತು ಉತ್ತರ ಪ್ರದೇಶ್. ಆಂಧ್ರ ಪ್ರದೇಶ್, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ ಮತ್ತು ಉತ್ತರ ಪ್ರದೇಶ್. ಹಾಗಾದ್ರೆ ಯಾವ ರಾಜ್ಯ ವಿಧಾನ ಪರಿಷತ್ತು ಹೊಂದಿಲ್ಲ ಅಂತ ಕೇಳಿದ್ರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ವಿಧಾನ ಪರಿಷತ್ ಇಲ್ಲ. Option D is the right answer. ಮಂತ್ರಿಮಂಡಲದ ಸಾಮೂಹಿಕ ಸದಸ್ಯರು ಯಾವುದಕ್ಕೆ ಜವಾಬ್ದಾರರಾಗಿರ್ತಾರೆ? ಸರಿಯಾದ ಉತ್ತರ option B, house of people. Actually ನೋಡಿ, ಇದನ್ನ ಇಂಗ್ಲೀಷಲ್ಲೇ ಕೊಟ್ಟಿದ್ದಾರೆ ಆಸ್ it is. ಕನ್ನಡದಲ್ಲಿ ಕೊಟ್ಟಿದ್ರೆ ಆಕ್ಚುಲಿ ಏನಾಗ್ತಿತ್ತು ಕೇಳಿದ್ರೆ ಲೋಕಸಭೆ ಆಗ್ತಾ ಇತ್ತು. ಆಕ್ಚುಲಿ ಇದ್ರ ಆನ್ಸರ್ ಲೋಕಸಭೆ, ಬಟ್ ಇಂಗ್ಲೀಷಲ್ಲೇ ಕೊಟ್ಟಿದ್ದಾರೆ ಹೌಸ್ ಆಫ್ ಪೀಪಲ್ ಅಂತ ಕೊಟ್ಟಿದ್ದಾರೆ. ನೋಡಿ, ಹೌಸ್ ಆಫ್ ಪೀಪಲ್ ಅಥವಾ ಲೋಕಸಭೆಗೆ ಇಡೀ ಮಂತ್ರಿಮಂಡಲ ಸಾಮೂಹಿಕವಾಗಿ ಜವಾಬ್ದಾರರಾಗಿರ್ಬೇಕು ಅಂತೇಳಿ ವಿಧಿ ಎಪ್ಪತ್ತೈದು ಸಂವಿಧಾನದ ಆರ್ಟಿಕಲ್ ಸೆವೆಂಟಿ ಫೈವ್ ಹೇಳುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಕ್ವಶನ್, ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು? ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿರ್ತಾರೆ ಕೇಳಿದ್ರೆ ತುಂಬಾ ಈಸಿ ಇದೆ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನೋಡಿ, ಸಚ್ಚಿದಾನಂದ ಸಿನ್ಹಾ ಅವರು ತಾತ್ಕಾಲಿಕ ಸಂವಿಧಾನ ಸಭೆಯ ಅಧ್ಯಕ್ಷರಾಗಿದ್ದರು, ತಾತ್ಕಾಲಿಕ ಅಧ್ಯಕ್ಷರಾಗಿದ್ದರು. ಆನಂತರ ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಇಪ್ಪತ್ತೈದು ನವೆಂಬರ್ ನೈನ್ಟೀನ್ ಫಾರ್ಟಿ ನೈನ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಧಿಕೃತವಾಗಿ ಸಂವಿಧಾನ ಸಭೆಯ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆಯಾದರು. ಇಪ್ಪತ್ತ್ಮೂರನೇ ಪ್ರಶ್ನೆ, ಇದೊಂದು ಸ್ವಲ್ಪ ಟೆಕ್ನಿಕಲ್ ಕ್ವಶನ್ ನೋಡಿ. ಇದು ಭೂಮಿಗೆ ಹೋಲಿಸದೆ ಚಂದ್ರನ ಮೇಲಿನ ಭೌತಿಕ ವಸ್ತುವಿನ ದ್ರವ್ಯರಾಶಿ ಏನಾಗುತ್ತೆ ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ಯಾವುದೇ ವಸ್ತುವಿನ ತೂಕ ಬೇರೆ ಬೇರೆ ಗ್ರಹಗಳಲ್ಲಿ ಬದಲಾಗುತ್ತೆ, ಆದರೆ ದ್ರವ್ಯರಾಶಿ ಇರುತ್ತಲ್ಲ, ಇಡೀ ವಿಶ್ವದಲ್ಲಿ ಯಾವುದೇ ವಸ್ತುವಿನ ದ್ರವ್ಯರಾಶಿ ಸೇಮ್ ಇರುತ್ತೆ, ನೆನಪಿರಲಿ. ಸೊ ಹಾಗೆಯೇ ಇರುತ್ತೆ. ಇದಕ್ಕೆ answer option B is the right answer. ತೂಕ ಮಾತ್ರ ಬದಲಾಗುತ್ತೆ, ಆದರೆ ದ್ರವ್ಯರಾಶಿ ಆಸ್ it is ಇರುತ್ತೆ ವಿಶ್ವದ ಎಲ್ಲ ಕಡೆಗಳಲ್ಲಿಯೂ. So option B is the right answer.
ಸುಪ್ರೀಂ ಕೋರ್ಟನ್ನು ನಿಯಂತ್ರಿಸುವ, ಆ್ಯಕ್ಚುಲಿ ಇದು ಕನ್ಸಲ್ಟ್ ಮಾಡುವ ಅಂತ ಆ್ಯಕ್ಚುಲಿ ಆಗಬೇಕಿತ್ತು, ಅಂದರೆ ಅದನ್ನು ಸಂದರ್ಶಿಸುವಂತಹ ಅನ್ನುವಂಥ ಆಗಬೇಕಿತ್ತು. ಅದಕ್ಕೆ ಹೇಳ್ತಾರೆ ಏನಂತ ಕೇಳಿದ್ರೆ, ಕನ್ನಡದಲ್ಲಿ ಪ್ರಶ್ನೆಗಳು ಅರ್ಥ ಆಗದೇ ಇರುವ ಪ್ರಶ್ ಪಕ್ಷದಲ್ಲಿ ಇಂಗ್ಲೀಷನ್ನು ಓದ್ಕೊಳ್ಳಿ ಅಂತೇಳಿ ಪ್ರಾರಂಭದಲ್ಲೇ ಹೇಳಿರ್ತಾರೆ. ಸೊ ಸುಪ್ರೀಂ ಕೋರ್ಟನ್ನು ಕನ್ಸಲ್ಟ್ ಮಾಡುವಂಥ ಅಧಿಕಾರ ಅಧ್ಯಕ್ಷರಿಗೆ ಅಥವಾ ಭಾರತದ ಪ್ರೆಸಿಡೆಂಟ್ಗೆ ಸಂವಿಧಾನ ಯಾವ ವಿಧಿಯಲ್ಲಿ ನೀಡಿದೆ ಅಂತೇಳಿ. ಸರಿಯಾದ ಉತ್ತರ ಒನ್ ಫಾರ್ಟಿ ತ್ರೀ, ಆರ್ಟಿಕಲ್ ನೂರ ನಲವತ್ತ್ಮೂರು. Option B is the right answer. Article ನೂರ ನಲವತ್ತ್ಮೂರರ ಅಡಿಯಲ್ಲಿ ಕಾನೂನು ಮತ್ತು ಅನೇಕ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ನ ಮೊರೆ ಹೋಗ್ಬೋದು ಅಥವಾ ಸುಪ್ರೀಂ ಕೋರ್ಟನ್ನು ಸಂದರ್ಶಿಸಬಹುದು, ಕನ್ಸಲ್ಟ್ ಮಾಡಬಹುದು. ಇನ್ನು ಭಾರತದ ರಾಜ್ಯದ ಗಡಿಗಳನ್ನು ಬದಲಾಯಿಸುವ ಅಧಿಕಾರ ಯಾರ ಹತ್ತಿರ ಇದೆ? ಆ್ಯಕ್ಚುಲಿ ಇದು ಅಮೆಂಡ್ಮೆಂಟ್ ಮೂಲಕ ಆಗಬೇಕಾಗತ್ತೆ, ಬಟ್ ಭಾರತದ ಸಂಸತ್ತು ಇದನ್ನು ಮಾಡುತ್ತೆ. ಭಾರತದ ಸಂಸತ್ತು ಕಾನೂನಿನ ತಿದ್ದುಪಡಿಯ ಮೂಲಕ ವಿಧಿ ಮೂರು ಇದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆರ್ಟಿಕಲ್ ತ್ರೀ, ಭಾರತದ ಸಂವಿಧಾನದ ಆರ್ಟಿಕಲ್ ತ್ರೀ ಇದೆಯಲ್ಲ, ಭಾರತ ರಾಜ್ಯದ ಗಡಿಗಳನ್ನು ಬದಲಾಯಿಸುವಂತಹ ಅಧಿಕಾರವನ್ನು ಸಂಸತ್ತಿಗೆ ನೀಡುತ್ತೆ. ಸಂಸತ್ತು ಸಂವಿಧಾನದ ತಿದ್ದುಪಡಿಯ ಮೂಲಕ ಆರ್ಟಿಕಲ್ ಅನ್ನು ಮಾಡೋದ್ರ ಮೂಲಕ ಈ ಒಂದು ರಾಜ್ಯದ ಗಡಿಗಳನ್ನು ಬದಲಾಯಿಸುತ್ತೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ ಈ ರೀತಿ ಇದೆ. ಭಾರತೀಯ ಸ್ವಾತಂತ್ರ್ಯ ಕಾಯ್ದೆಯು ಬ್ರಿಟಿಷ್ ದೊರೆಗಳಿಂದ ರಾಜಸಮ್ಮತಿ ಯಾವಾಗ ಪಡೀತು? ಆ್ಯಕ್ಚುಲಿ ನೋಡಿ, ಭಾರತ ಸ್ವತಂತ್ರ ಆದಾಗ ಬ್ರಿಟಿಷ್ ಗೌರ್ಮೆಂಟ್ ಭಾರತವನ್ನ ನಿಯಂತ್ರಣ ಮಾಡ್ತಾ ಇತ್ತು. ಹಾಗಾಗಿ ಬ್ರಿಟಿಷ್ ಗೌರ್ಮೆಂಟಿಂದ ಒಂದು ರಾಯಲ್ ಅಸೆಟ್ ಅಂತೇಳಿ ಅಸೆಂಟ್ ಅಂತೇಳಿ ಬೇಕಿತ್ತು, ರಾಜಸಮ್ಮತಿ ಬೇಕಿತ್ತು. ಸೊ ಈ ರಾಜಸಮ್ಮತಿ ಸಿಕ್ಕಿದ್ದು ಯಾವಾಗ ಕೇಳಿದ್ರೆ, ನಾವು ಸಾಮಾನ್ಯವಾಗಿ ಸ್ವಾತಂತ್ರ್ಯ ಬಂದು ಯಾವಾಗ ಕೇಳಿದ್ರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಅಂತ ಹೇಳ್ತೀವಿ. ಬಟ್ ರಾಜಾಜ್ಞೆ, ರಾಜಸಮ್ಮತಿ ಸಿಕ್ಕಿದ್ದು ಯಾವಾಗ ಕೇಳಿದ್ರೆ ಜುಲೈ ಸಾವಿರದ ಒಂಬೈನೂರ ನಲವತ್ತೇಳು. Option A is the right answer. ಏನಿದು ರಾಜಸಮ್ಮತಿ ಕೇಳಿದ್ರೆ, ಜುಲೈ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟನ್ ಪಾರ್ಲಿಮೆಂಟಿನ ಎರಡು ಸದನಗಳಿಂದ ಬ್ರಿಟನ್ ಪಾರ್ಲಿಮೆಂಟ್ನ ಎರಡೂ ಸದನಗಳಿಂದ ಭಾರತಕ್ಕೆ ಸ್ವತಂತ್ರವನ್ನು ನೀಡುವಂತಹ ಒಂದು ರಾಜಸಮ್ಮತಿ, ರಾಯಲ್ ಅಸೆಂಟ್ ಸಿಗುತ್ತೆ. Option A is the right answer. ಇಪ್ಪತ್ತೇಳನೇ ಪ್ರಶ್ನೆ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಕೆಳಗಿನ ಯಾವ ಲೇಖನದಲ್ಲಿ, ಯಾವ ಆರ್ಟಿಕಲ್ಸ್ ಅಡಿಯಲ್ಲಿ ಸೇರಿಸಲಾಗಿದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತಾರರಿಂದ ಐವತ್ತೊಂದು. ಸಂವಿಧಾನದ ವಿಧಿ ಮೂವತ್ತಾರರಿಂದ ಐವತ್ತೊಂದರವರೆಗಿನ ವಿಧಿಗಳು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, directive principle of state policy ಬಗ್ಗೆ ಹೇಳ್ತವೆ. Option C is the right answer. ಇಪ್ಪತ್ತೆಂಟನೇ ಪ್ರಶ್ನೆ ಈ ರೀತಿ ಇದೆ. ಮತದಾನ ಹಕ್ಕು ಅಂದರೆ ವೋಟಿಂಗ್ ಒಂದು ಏಜ್ ಇದೆಯಲ್ಲ, ಇದನ್ನು ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸಿದಂತಹ, ತಿದ್ದುಪಡಿ ಮಾಡಿದಂತಹ ಒಂದು ತಿದ್ದುಪಡಿ ಯಾವುದು, ಯಾವ ತಿದ್ದುಪಡಿಯ ಅನುಗುಣವಾಗಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿಯ ಪ್ರಕಾರ ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿ ಪ್ರಕಾರ ಮತದಾನದ ಹಕ್ಕನ್ನು ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸಲಾಯಿತು. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಈ ಒಂದು ತಿದ್ದುಪಡಿಯನ್ನು ಮಾಡಲಾಯಿತು.
ಇನ್ನು ಸಂವಿಧಾನ ಸಭೆಯಲ್ಲಿ ವಸ್ತುನಿಷ್ಠ ನಿರ್ಣಯವನ್ನು ಮಣ್ ಮಂಡಿಸಿದವರು ಯಾರು? ಸರಿಯಾದ ಉತ್ತರ Jawaharlal Nehru. Option C is the right answer. ಸಂವಿಧಾನ ಸಭೆಯಲ್ಲಿ ವಸ್ತುನಿಷ್ಠ ನಿರ್ಣಯವನ್ನು ಮಂಡಿಸಿದ್ದು Jawaharlal Nehru. Option C is the right answer. ಮೂವತ್ತನೇ ಪ್ರಶ್ನೆ ಇರ್ತಿದೆ, ಆರ್ಟಿಕಲ್ ತ್ರೀ ಸೆವೆಂಟಿ ಇದು ಯಾವ ರಾಜ್ಯಕ್ಕೆ ವಿಶೇಷ ಅವಕಾಶವನ್ನು ಒದಗಿಸುತ್ತೆ? ನೋಡಿ, ನಾವು ತುಂಬಾ ಸರಿ ಆರ್ಟಿಕಲ್ ತ್ರೀ ಸೆವೆಂಟಿ ಅಂದ ತಕ್ಷಣ, ತ್ರೀ ಸೆವೆಂಟಿ ಒನ್ ಅಂದ ತಕ್ಷಣ ಕರ್ನಾಟಕ ನೆನಪಿಗೆ ಬರುತ್ತೆ ನಮಗೆ. But article three seventy one J ಇದೆಯಲ್ಲ, ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಕೇಳಿರೋದು A. Articles three seventy one A ವಿಧಿ ಯಾವ ರಾಜ್ಯಕ್ಕೆ ಒಂದು ವಿಶೇಷ ಅವಕಾಶವನ್ನು ಕೊಡುತ್ತೆ ಅಂತೇಳಿ. ಆಕ್ಚುಲಿ ಫಸ್ಟ್ ಅವಕಾಶವನ್ನು ಕೊಟ್ಟಿದ್ದ ರಾಜ್ಯ ಇದು. Article three seventy one A ಇದೆಯಲ್ಲ, ವಿಶೇಷವಾದ ಸೌಲಭ್ಯವನ್ನು ಕಲ್ಪಿಸುವಂತ ಒಂದು ಅವಕಾಶ ಯಾವ ರಾಜ್ಯಕ್ಕೆ ಕೇಳಿದ್ರೆ ನಾಗಾಲ್ಯಾಂಡ್ ರಾಜ್ಯಕ್ಕೆ. Option B is the right answer. Actually Naga Hills ಮತ್ತು ತ್ಯುಸಾಂಗ್ ಏರಿಯಾವನ್ನು ಸಂಬಂಧಪಟ್ಟ ಹಾಗೆ ಒಳಪಟ್ಟಂತೆ ನಾಗಾಲ್ಯಾಂಡ್ ರಾಜ್ಯಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಎ ಪ್ರಕಾರ ವಿಶೇಷ ಅವಕಾಶವನ್ನು ನೀಡಲಾಯಿತು. ಮೂವತ್ತೊಂದನೇ ಪ್ರಶ್ನೆ, ಗೌಪ್ಯತೆಯ ಗೌಪ್ಯತೆಯ ಹಕ್ಕು, ರೈಟ್ ಟು ಪ್ರೈವಸಿ, ಇದು ಯಾವ ವಿಧಿಯ ಅಡಿಯಲ್ಲಿ ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಈ ಗೌಪ್ಯತೆಯ ಹಕ್ಕು ಇದೆಯಲ್ಲ, ಆರ್ಟಿಕಲ್ ಇಪ್ಪತ್ತೊಂದು. Option C is the right answer. Article ಇಪ್ಪತ್ತೊಂದರ ಅಡಿಯಲ್ಲಿ ಬರುತ್ತಿದ್ದು. ಇದು ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಂತ ಒಂದು ಆರ್ಟಿಕಲ್ ಆಗಿದೆ. ಸರ್ವೋಚ್ಚ ನ್ಯಾಯಾಲಯದ ಮೂಲ ಅಧಿಕಾರ ವ್ಯಾಪ್ತಿ, original judi jurisdiction of Supreme Court ಅಂತ ನಾವೇನು ಕರಿತೀವಲ್ಲ, ಇದು ಯ- ವ್ಯಾಪ್ತಿಗೆ ಯಾವ ಒಂದು ವಿಧಿಗೆ ಸಂಬಂಧಪಟ್ಟಂತೆ ಇದರ ವ್ಯಾಪ್ತಿ ಒಳಗೊಂಡಿದೆ ಅಂತೇಳಿ. ಸರಿಯಾದ ಉತ್ತರ ಸಂವಿಧಾನದ ವಿಧಿ ನೂರ ಮೂವತ್ತೊಂದು. Option A is the right answer. ಸಂವಿಧಾನದ ವಿಧಿ ನೂರ ಮೂವತ್ತೊಂದರ ಪ್ರಕಾರ ಸರ್ವೋಚ್ಚ ನ್ಯಾಯಾಲಯದ ಮೂಲ ಮೂಲ ಅಧಿಕಾರ ವ್ಯಾಪ್ತಿಯಲ್ಲಿ ಒಳಗೊಂಡಿದೆ. ಇದು ಭಾರತ ಸರ್ಕಾರ ಮತ್ತು ರಾಜ್ಯಗಳ ನಡುವಿನ ವಿವಾದಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರವನ್ನು ಎಕ್ಸಾಂಪಲ್ ಕೂಡ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬಹುದು. ಇನ್ನು ಭಾರತ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಕೆಳಗಿನವರಲ್ಲಿ ಯಾರು ಫ್ರೀ ಇಂಡಿಯನ್ ಲೀಜನ್ ಎನ್ನುವಂತಹ ಸೈನ್ಯವನ್ನು ಕಟ್ಟಿದ್ರು ಅಂತೇಳಿ. ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್. ಸ್ನೇಹಿತರೆ, ನಮಗೆ Indian National Army I N A ಸಂಬಂಧಪಟ್ಟಂಗೆ ತುಂಬ ಕ್ಲಿಯರ್ ಆಗಿ ಪಿಕ್ಚರ್ ಇರುತ್ತೆ. ಸುಭಾಷ್ ಚಂದ್ರ ಬೋಸ್ ಅವರು ಇದನ್ನ ನಿರ್ಮಿಸಿದ್ರು, ಇದನ್ನ ಸ್ಥಾಪಿಸಿದ್ರು ಅಂತೇಳಿ. ಬಟ್ ಫ್ರೀ ಇಂಡಿಯನ್ ಲೀಜನ್ ಎನ್ನುವಂಥ ಸೈನ್ಯ ಕಟ್ಟಿದ್ದು ಕೂಡ ಸುಭಾಷ್ ಚಂದ್ರ ಬೋಸ್ ಅವರೇ. ಇದೊಂದು ಇನ್ಫ್ಯಾಂಟ್ರಿ ರೆಜಿಮೆಂಟ್ ಆಗಿತ್ತು, ನೆನಪಿರಲಿ, ಇದೊಂದು ಇನ್ಫ್ಯಾಂಟ್ರಿ ರೆಜಿಮೆಂಟ್ ಆಗಿತ್ತು. ಸುಭಾಷ್ ಚಂದ್ರ ಬೋಸ್ ಅವರಿಂದ ಇದು ಸ್ಥಾಪಿಸಲ್ಪಡ್ತು. ಇನ್ನು ಮೂವತ್ನಾಲ್ಕನೇ ಪ್ರಶ್ನೆ, ಸಂವಿಧಾನದ ಯಾವ ಪರಿಚ್ಛೇದ ಗ್ರಾಮ ಸಭೆಗೆ ಅವಕಾಶವನ್ನು ಒದಗಿಸಿದೆ, ಗ್ರಾಮ ಸಭೆಗೆ ಒದಗಿಸಲಾಗಿದೆ? ಸರಿಯಾದ ಉತ್ತರ article two forty three. Article two forty three B ಇದೆಯಲ್ಲ, ಇದು ಪಂಚಾಯತ್ ರಾಜ್ನಲ್ಲಿ ಗ್ರಾಮ ಸಭೆಗಳಿಗೆ ಅವಕಾಶವನ್ನು ಮಾಡಿಕೊಡುತ್ತೆ. It is a body of Panchayat Raj ಅಂತ ಹೇಳ್ತಾನೆ ಗ್ರಾಮ ಸಭೆ. Article two forty three B ಇದರ ಬಗ್ಗೆ ಮಾಹಿತಿಯನ್ನ, ಇದರ ಬಗ್ಗೆ ಅವಕಾಶವನ್ನು ಮಾಡಿಕೊಡುತ್ತೆ. Option B is the right answer.
Sardar Patel ಅವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕರಾಚಿ ಅಧಿವೇಶನಕ್ಕಾಗಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ಕಾರ್ಯಕ್ರಮದ ಕುರಿತು ನಿರ್ಣಯವನ್ನು ರಚಿಸಲ್ಪಡ್ತು. ಇದರ ನಿರ್ಣಯವನ್ನು, ಮೂಲಭೂತ ಹಕ್ಕು ಮತ್ತು ಆರ್ಥಿಕ ಕಾರ್ಯಕ್ರಮದ ಕುರಿತು ನಿರ್ಣಯವನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Jawaharlal Nehru. Option B is the right answer. Actually Sardar Vallabhbhai Patel ಅವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕರಾಚಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಇತ್ತಲ್ಲ, ಇದು ಮಾರ್ಚ್ ಇಪ್ಪತ್ತಾರರಿಂದ ಮಾರ್ಚ್ ಮೂವತ್ತೊಂದರವರೆಗೆ, ಮಾರ್ಚ್ ಇಪ್ಪತ್ತಾರರಿಂದ ಮಾರ್ಚ್ ಮೂವತ್ತೊಂದರವರೆಗೆ ನಡೀತು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೀತು. ಇದರಲ್ಲಿ ಈ ಒಂದು ಸೆಷನ್ನಲ್ಲಿ, ಅಧಿವೇಶನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ಕಾರ್ಯಕ್ರಮದ ಕುರಿತು ನಿರ್ಣಯವನ್ನು ರಚಿಸಿದ್ದು Pandit Jawaharlal Nehru. Option B is the right answer. ಮೂವತ್ತಾರನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವುಗಳಲ್ಲಿ ಈ ಕೆಳಗಿನ ಚಳುವಳಿ ಚಳುವಳಿಗಳಲ್ಲಿ ಯಾವುದರ ಕಾರಣ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ವಿಭಜನೆಯಾಗಿ ಮಧ್ಯಗಾಮಿ ಮತ್ತು ಉಗ್ರಗಾಮಿಗಳು, ಮಂದಗಾಮಿ ಅಂತ ಆ್ಯಕ್ಚುಲಿ ಅದು, ಮಂದಗಾಮಿ ಮತ್ತು ಉಗ್ರಗಾಮಿಗಳ ಹೊರಹೊಮ್ಮುವಿಕೆಗೆ ಕಾರಣ ಆಯಿತು ಅಂತೇಳಿ. ಸರಿಯಾದ ಉತ್ತರ ಸ್ವದೇಶಿ ಚಳುವಳಿ. Option A is the right answer. ಸಾವಿರದ ಒಂಬೈನೂರ ಏಳರಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಸಾವಿರದ ಒಂಬೈನೂರ ಏಳರ ಸೂರತ್ ಇಬ್ಬಾಗ ಅಂತೇಳಿ ನೋಡ ಕೂಡ ನಾವು ಇದನ್ನು ಕರಿತೀವಿ. ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ವಿಭಜನೆ ಆಗೋದಕ್ಕೆ ಕಾರಣ, ಮದ್ ಮಂದಗಾಮಿ ಮತ್ತು ಉಗ್ರಗಾಮಿಗಳಾಗಿ ವಿಭಜನೆ ಆಗೋಕ್ಕೆ ಕಾರಣ ಸ್ವದೇಶಿ ಚಳವಳಿಯಾಗಿತ್ತು. Option A is the right answer. ಮೂವತ್ತೇಳನೇ ಪ್ರಶ್ನೆ, ರೌಲತ್ ಆಕ್ಟ್ ಇದೆಯಲ್ಲ, ಇದು ಜಾರಿಯಾದಾಗ ಭಾರತದ ವೈಸ್ರಾಯ್ ಯಾರಾಗಿರ್ತಾರೆ? ಸರಿಯಾದ ಉತ್ತರ Lord Chelmsford. Option C is the right answer. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ರೌಲತ್ ಕಾಯ್ದೆ ಭಾರತದಲ್ಲಿ ಜಾರಿಗೆ ಬರುತ್ತೆ. ರೌಲತ್ ಕಾಯ್ದೆಯ ವಿರುದ್ಧವಾಗಿ ಹೋರಾಟ ಮಾಡಿದ್ದಕ್ಕಾಗಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗೋದು. ಆ್ಯಕ್ಚುಲಿ ಇದು ಯಾರ ಕಾಲಾವಧಿಯಲ್ಲಿ, ಯಾರ ವೈಸ್ರಾಯ್ ಅವಧಿಯಲ್ಲಿ ಕೇಳಿದ್ರೆ Lord Chelmsford. Option C is the right answer. ಮೂವತ್ತೆಂಟನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವರಲ್ಲಿ ಯಾರು ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಕೈದಿಗಳನ್ನು ರಕ್ಷಿಸಿದ್ರು ಅಂತೇಳಿ. ಸರಿಯಾದ ಉತ್ತರ ಕೈಲಾಶ್ನಾಥ್ ಕಟ್ಜು. ಏನಿವರು ಕೇಳಿದ್ರೆ ಆ್ಯಕ್ಚುಲಿ ಇವರು ವಕೀಲರಾಗಿರ್ತಾರೆ, ಲಾಯರ್ ಆಗಿರ್ತಾರೆ. ಭಾರತೀಯ ವಕೀಲರ ಒಂದು ತಂಡ ಇರುತ್ತೆ. ಇದು ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಕೈದಿಗಳನ್ನು ರಕ್ಷಿಸುತ್ತೆ. ಈ ಒಂದು ವಕೀಲರ ಲಾಯರ್ಸ್ ಟೀಮಲ್ಲಿ ಕೈಲಾಶ್ನಾಥ್ ಕಟ್ಜು ಅವರು ಕೂಡ ಒಬ್ಬರಾಗಿರ್ತಾರೆ. ಹಾಗಾದ್ರೆ ಈ ಒಂದು ಲಾಯರ್ ಟೀಮಲ್ಲಿ ಯಾರ್ಯಾರು ಇರ್ತಾರೆ ಕೇಳಿದ್ರೆ ಭುಲಾಬಾಯಿ ದೇಸಾಯಿ ಇರ್ತಾರೆ, ಜವಾಹರ್ಲಾಲ್ ನೆಹರು ಇರ್ತಾರೆ, ಅರುಣಾ ಅಸಫ್ ಅಲಿ ಇರ್ತಾರೆ, ತೇಜ್ ಬಹದ್ದೂರ್ ಇರ್ತಾರೆ ಮತ್ತು ಹೋರಿಲಾಲ್ ವರ್ಮಾ ಕೂಡ ಇರ್ತಾರೆ. ಅವರ ಜೊತೆಗೆ ಕೈಲಾಶ್ನಾಥ್ ಕಟ್ಜು ಕೂಡ ಇರ್ತಾರೆ ಇರ್ತಾರೆ ಇವರೊಬ್ಬರು ವಕೀಲರಾಗಿರ್ತಾರೆ. ಇವರು ಕೆಂಪುಕೋಟೆಯ ವಿಚಾರಣೆಯ ಸಂದರ್ಭದಲ್ಲಿ I N A, Indian National ಆರ್ಮಿಯ ಕೈದಿಗಳನ್ನು ರಕ್ಷಣೆ ಮಾಡ್ತಾರೆ. ಮೂವತ್ತೊಂಬತ್ತರ ಪ್ರಶ್ನೆ, ಕೆಳಗಿನ ಯಾವ ಸಂಸ್ಥೆಗಳನ್ನು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಸ್ಥಾಪಿಸಿದ್ರು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಇವುಗಳಲ್ಲಿ ಎಲ್ಲವೂ. ಬಹಿಷ್ಕೃತ ಹಿತಕಾರಿಣಿ ಸಭೆ, ಸ್ವತಂತ್ರ ಕಾರ್ಮಿಕ ಪಕ್ಷ ಮತ್ತು ಪರಿಶಿಷ್ಟ ಜಾತಿಗಳ ಒಕ್ಕೂಟ. Option D is the right answer.
ಇನ್ನು ನಲವತ್ತನೇ ಪ್ರಶ್ನೆ ಈ ರೀತಿ ಇದೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಉಲ್ಲೇಖದಲ್ಲಿ ಉಷಾ ಮೆಹ್ತಾ ಅವರು ಯಾವುದಕ್ಕೆ ಪ್ರಸಿದ್ಧರಾಗಿದ್ದಾರೆ? ಆಕ್ಚುಲಿ ಉಷಾ ಮೆಹ್ತಾ ಅವರನ್ನ secret Congress radio of Congress, secret Congress radio ಅಂತೇಳಿ ಕರೀತಾ ಇದ್ರು. ಅಂದ್ರೆ ಕ್ವಿಟ್ ಇಂಡಿಯಾ ಚಳವಳಿಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ರಹಸ್ಯ ರೇಡಿಯೋವನ್ನು ಇವರು ನಡೆಸ್ತಾ ಇರ್ತಾರೆ ಉಷಾ ಮೆಹ್ತಾ ಅವರು. Option A is the right answer. ನಲವತ್ತೊಂದನೇ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನವರಲ್ಲಿ ಯಾರನ್ನು ಕರ್ನಾಟಕದ ಖಾದಿ ಭಗೀರಥ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗಾಧರರಾವ್ ಬಾಲಕೃಷ್ಣ ದೇಶಪಾಂಡೆ. ಗಂಗಾಧರರಾವ್ ಬಾಲಕೃಷ್ಣ ದೇಶಪಾಂಡೆ ಅವರನ್ನ ಕರ್ನಾಟಕದ ಖಾದಿ ಭಗೀರಥ ಅಂತೇಳಿ ಕರೀತಾರೆ. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟದ ಬೆಳಗಾಂನ ಚುಕ್ಕಾಣಿಯನ್ನು ಹಿಡಿದಿರ್ತಾರೆ ಇವರು. ಬೆಳಗಾಂನಲ್ಲಿ ಸ್ವಾತಂತ್ರ್ಯ ಹೋರಾಟದ ಚುಕ್ಕಾಣಿಯನ್ನು ಹಿಡಿದಿರ್ತಾರೆ ಗಂಗಾಧರರಾವ್ ಬಾಲಕೃಷ್ಣ ದೇಶಪಾಂಡೆ. ಇವರನ್ನ ಕರ್ನಾಟಕದ ಖಾದಿ ಭಗೀರಥ ಅಂತೇಳಿ ಕರೀತಾರೆ. ನಲವತ್ತೆರಡನೇ ಪ್ರಶ್ನೆ ಈ ರೀತಿ ಇದೆ. ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಇರ್ತಾರಲ್ಲ, ಇವರು ಯಾವ ತಾಲೂಕಿನಲ್ಲಿ ಜನಿಸಿದ್ರು ಅಂತೇಳಿ. ಸರಿಯಾದ ಉತ್ತರ ಇವರು ಹಾವೇರಿ ತಾಲೂಕಲ್ಲಿ ಜನಿಸಿದ್ರು. ಸಾವಿರದ ಒಂಬೈನೂರ ಮೂರರಲ್ಲಿ ಇವರ ಜನ್ಮ ಆಗುತ್ತೆ. ನೈನ್ಟೀನ್ not three, ಸಾವಿರದ ಒಂಬೈನೂರ ಮೂರರಲ್ಲಿ ಇವರು ಜನಿಸ್ತಾರೆ. ಬಳ್ಳಾರಿ ಗ್ರಾಮದ ದುಂದುಸಿ, ಬಳ್ಳಾರಿ ತಾಲೂಕಿನ ದುಂದುಸಿ ಎನ್ನುವ ಗ್ರಾಮ, ಬಳ್ಳಾರಿ ಗ್ರಾಮದ ದುಂದುಸಿ ಎನ್ನುವ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಮೂರರಲ್ಲಿ ಭಾರತದ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಜನ್ಮ ಆಗುತ್ತೆ. ಇವರು ನೈನ್ಟೀನ್ ಏಯ್ಟಿ ಟೂ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೀರಿಕೊಳ್ತಾರೆ. ಎಂ ನಲವತ್ಮೂರನೇ ಪ್ರಶ್ನೆ, ಅಕ್ಟೋಬರ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಪಡೆಗಳು ಯಾವ ಬ್ರಿಟಿಷ್ ಕಲೆಕ್ಟರ್ನ ಕೊಂದರು? ತುಂಬ ಈಸಿಯಾಗಿರೋ ಪ್ರಶ್ನೆ ಇದು. ಸರಿಯಾದ ಉತ್ತರ Saint John Thackeray. Option A is the right answer. Saint John Thackeray, option A is the right answer. ಈ ಒಂದು ಸೈನ್ಯದ ರಾಣಿ ಕಿತ್ತೂರು ಚೆನ್ನಮ್ಮಳ ಸೈನ್ಯದ ಲೀಡನ್ನು ತೆಗೆದುಕೊಂಡಿದ್ದು, ಲೀಡರ್ ಆಗಿದ್ದವರು ಅಮತ್ತೂರು ಬಾಲಪ್ಪ ಅಂತೇಳಿ. ಅಮತ್ತೂರು ಬಾಲಪ್ಪ, ಈ ಈ ಅಂಶ ಕೂಡ ಗೊತ್ತಿರಲಿ. ನಲವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ವೈಸರಾಯ್ಗಳಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆಂಟರ ದೇಶೀಯ ಪತ್ರಿಕಾ ಕಾಯ್ದೆ ರದ್ದುಗೊಳಿಸಿದವರು ಯಾರು? ಸರಿಯಾದ ಉತ್ತರ Lord Ripon. Option C is the right answer. Actually Lord Lytton ಇರ್ತಾನಲ್ಲ, ಈ ಒಂದು ದೇಶೀಯ ಪತ್ರಿಕಾ ಕಾಯ್ದೆಯನ್ನು ತಂದಿರ್ತಾನೆ. ಅಂದರೆ ಪ್ರೆಸ್ನ ಮೇಲೆ ಒಂದು ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅಂತ ಕರಿತೀವಿ, ಪ್ರೆಸ್ ಮೇಲೆ ಒಂದು ಒತ್ತಡವನ್ನು ತರುವಂಥ ಕಾಯ್ದೆ, ಇದನ್ನು ತೆಗೆದುಹಾಕಿದ್ದು ಲಾರ್ಡ್ ರಿಪ್ಪನ್. ಹಾಗಾಗಿ ನಾನು ಈ ಹಿಂದೆ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಊರಿಗೆ ರಿಪ್ಪನ್ ಪೇಟ್ ಅಂತ ಕರೀತಾರೆ. ಲಾರ್ಡ್ ರಿಪ್ಪನ್ ಮಾಡಿರುವಂತಹ ಒಳ್ಳೆಯ ಕೆಲಸಗಳ ನೆನಪಿಗೆ ಆ ಹೆಸರನ್ನು ಇಡಲಾಗಿದೆ ಅಂತ ನಾವು ನೆನಪು ಮಾಡ್ಕೊಂಡಿದ್ವಿ. ಸರಿಯಾದ ಉತ್ತರ ಆಪ್ಷನ್ ಸಿ. ಇನ್ನು ನಲವತ್ತೈದನೇ ಪ್ರಶ್ನೆ ತುಂಬ ಈಸಿ ಪ್ರಶ್ನೆ, ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂತೇಳಿ. ಸರಿಯಾದ ಉತ್ತರ Subhash Chandra Bose. Option A is the right answer.
ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಒಂದು ಲೆಕ್ಕ ಇದೆ ಇಲ್ಲಿ ನೋಡಿ. ಈ ಸರಣಿಯನ್ನು ನೋಡಿ ಮುಂದೆ ಯಾವ ಸಂಖ್ಯೆ ಬರಬೇಕು ಅಂತ ಹೇಳಿ ಅಂತ ಕೇಳ್ತಾನೆ. ಆ್ಯಕ್ಚುಲಿ ಏನಾಗಿದೆ ಇಲ್ಲಿ ಕೇಳಿದ್ರೆ ಮೂವತ್ತೊಂದು, ಇಪ್ಪತ್ತೊಂಬತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಹದಿನೇಳು, plus two plus five plus two plus five ಆಗಿದೆ ನೋಡಿ. ಮೂವತ್ತೊಂದು ಸಾರಿ ಮೈನಸ್ ಟು ಮೈನಸ್ ಫೈವ್ ಆಗಿದೆ. ಮೈನಸ್ ಟು ಮೂವತ್ತೊಂದು ಮೈನಸ್ ಟು ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಮೈನಸ್ ಐದು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೈನಸ್ ಎರಡು ಇಪ್ಪತ್ತೆರಡು, ಇಪ್ಪತ್ತೆರಡು ಮೈನಸ್ ಐದು ಹದಿನೇಳು, ಹದಿನೇಳು ಮೈನಸ್ ಎರಡನ್ನು ನಾವು ಮಾಡಬೇಕು. ಆ್ಯಕ್ಚುಲಿ ಸೆವೆಂಟೀನ್ ಮೈನಸ್ ಟೂ ಮಾಡಬೇಕು. ಹದಿನೇಳರಲ್ಲಿ ಎರಡು ಕಳೆದ್ರೆ ಎಷ್ಟು ಬರುತ್ತೆ? ಹದಿನೇಳರಲ್ಲಿ ಎರಡು ಕಳೆದ್ರೆ ಹದಿನೈದು ಬರುತ್ತೆ. So option A is the right answer. ನಲವತ್ತೇಳನೇ ಪ್ರಶ್ನೆ, ಈಚಲು ಮರದ ಚಳುವಳಿ ಟೊಡಿ ಟ್ರೀ ಮೂವ್ಮೆಂಟ್ ಇದರ ಕೇಂದ್ರ ಬಿಂದು ಕರ್ನಾಟಕದಲ್ಲಿ ಎಲ್ಲಾಗಿತ್ತು ಅಂತೇಳಿ. ಸರಿಯಾದ ಉತ್ತರ ಇದಕ್ಕೆ ತುರುವನೂರು, ಚಿತ್ರದುರ್ಗ ಜಿಲ್ಲೆಯ ತುರುವನೂರು ಇದರ ಒಂದು ಕೇಂದ್ರ ಆಗಿತ್ತು. Option C is the right answer. ಇನ್ನು ನಲವತ್ತೆಂಟನೇ ಪ್ರಶ್ನೆ ಈ ರೀತಿ ಇದೆ. ಇಂದು ಸೋಮವಾರ ಆದರೆ ಅರವತ್ತೊಂದು ದಿನಗಳ ನಂತರ ಯಾವ ವಾರ ಬರುತ್ತೆ? ನೋಡಿ, ಇವತ್ತು ಸೋಮವಾರ ಆದರೆ ತುಂಬ ಈಸಿಯಾಗಿ ಹೇಳ್ತೀನಿ ಶಾರ್ಟ್ಕಟ್ಟಲ್ಲಿ. ಇನ್ನು ಅರವತ್ತಾರು ದಿನಗಳ ನಂತರ, ಸೋಮವಾರದ ನಂತರ ಅರವತ್ತಾರು ದಿನಗಳಿದ್ದಾವೆ. ಅಂದರೆ ಎಷ್ಟು ವಾರಗಳು ಕೇಳಿದ್ರೆ ಎಂಟು ವಾರಗಳು ಮತ್ತು ಎಂಟು ವಾರಗಳು ಮತ್ತು ಅರವತ್ತೊಂದು ದಿನ ಅಂತ ನೋಡಿ, ಏಳರಿಂದ ನಾವು ಬಾಗಿಸಿದಾಗ ಅರವತ್ತೊಂದು ಡಿವೈಡ್ ಬೈ ಸೆವೆನ್, ಏಳೆಂಟ್ಲೆ ಐವತ್ತಾರು, ಪ್ಲಸ್ ಎಷ್ಟು ದಿನಗಳು ಉಳಿತವೆ? ಐದು ದಿನಗಳು ಉಳಿತವೆ. ಎಂಟು ವಾರ ಮತ್ತು ಐದು ದಿನಗಳು ಅಂದರೆ ಇವತ್ತು ಸೋಮವಾರ, ಇವತ್ತು ಸೋಮವಾರದ ಎಂಟು ವಾರದ ನಂತರ, ಎಂಟನೇ ಸೋಮವಾರದ ನಂತರ ಐದು ದಿನಗಳ ಮುಂದೆ ಯಾವ ದಿನ ಬರುತ್ತೆ ಅನ್ನೋದು ಪ್ರಶ್ನೆ. ಸೊ ಸೋಮವಾರದ ನಂತರ ಐದು ದಿನಗಳ ಪ್ಲಸ್ ಮಾಡಿದ್ರೆ ಆಯಿತು. ಸೋಮವಾರ ಆದ ನಂತರ ಮಂಗಳವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. So Saturday is the answer. Option B is the right answer. So ಇದಕ್ಕೆ ಸರಿಯಾದ ಉತ್ತರ ಶನಿವಾರ ಆಗುತ್ತೆ. Option B is the right answer. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ರಿಲೇಟೆಡ್ ಆಗಿರುವಂಥ ಒಂದು ಮೆಂಟಲಿಬಿಲಿಟಿ ಮಾಸ್ಟರ್ ವಿಡಿಯೋ ಸೀರೀಸನ್ನು ಹೇಳಿದ್ವಿ. ಈ ಎಲ್ಲ ಪ್ರಶ್ನೆಗಳು ಕೂಡ ನಮ್ಮ ಮೆಂಟಲಿಬಿಲಿಟಿ ಮಾಸ್ಟರ್ ವಿಡಿಯೋ ಸೀರೀಸಿನ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳೇ ಆಗಿದ್ದಾವೆ. ಅದೇ ಮಾದರಿಯ ಪ್ರಶ್ನೆಗಳು ಬಂದಿದ್ದಾವೆ. ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ ನೋಡಿ, ತುಂಬ ಈಸಿ ಇದೆ. ನಲವತ್ತೊಂಬತ್ತನೇ ಪ್ರಶ್ನೆ ನೋಡಿ, ತುಂಬ ಈಸಿ ಇದೆ. ಏನು ಕೇಳ್ತಾನೆ? ಒಬ್ಬ ಹಣ್ಣು ಮಾರಾಟಗಾರನ ಹತ್ತಿರ ಕೆಲವು ಸೇಬುಗಳಿವೆ. ಅವನು ಫಾರ್ಟಿ ಪರ್ಸೆಂಟ್ ಸೇಬನ್ನು ಮಾರಿದಾನೆ, ಫಾರ್ಟಿ ಪರ್ಸೆಂಟ್ ಸೇಬನ್ನು ಮಾರಿದಾನೆ. ಅವನ ಹತ್ತಿರ ಇನ್ನೂ ನಲವತ್ತು ನಾನ್ನೂರ ಇಪ್ಪತ್ತು ಸೇಬುಗಳು ಉಳಿದಿವೆ. ಅಂದರೆ ನೋಡಿ, ಅವನ ಹತ್ರ ಸಿಕ್ಸ್ಟಿ ಪರ್ಸೆಂಟ್ ಸೇಬುಗಳು ಉಳಿದಿದ್ದಾವೆ. ಸಿಕ್ಸ್ಟಿ ಪರ್ಸೆಂಟ್ ಉಳಿದಾಗ ಅವನ ಹತ್ರ ನಾನ್ನೂರ ಇಪ್ಪತ್ತು ಸೇಬುಗಳು ಇದಾವೆ ಈಗ ಆ್ಯಕ್ಚುಲಿ ಇದ್ದಾವೆ. ಹಾಗಾದರೆ ನಲ್ವತ್ತು ಪರ್ಸೆಂಟಿಗೆ ಎಷ್ಟಾಗುತ್ತೆ ಅಂತ ನೋಡಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ ನಮಗೆ. ನೋಡ್ತಾ ಹೋಗಿ, ಇಲ್ಲಿ ಸೊನ್ನೆಗೆ ಸೊನ್ನೆ ಹೋಯಿತು, ಆರು ಏಳೆ ನಲವತ್ತೆರಡು. ಸೊ ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಅಂದರೆ ಇನ್ನೂರ ಎಂಬತ್ತು.
ಇನ್ನೂರ ಎಂಬತ್ತೇನಿದು is equal to forty percent. Forty percent ಅಂದರೆ ಇನ್ನೂರ ಎಂಬತ್ತು, ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ನಾನ್ನೂರ ಇಪ್ಪತ್ತು. ಅಂದರೆ ಆಲ್ರೆಡಿ ಮಾರಿರೋದು ಇನ್ನೂರ ಎಂಬತ್ತು, ಅವನ ಹತ್ರ ಇರೋದು ನಾನ್ನೂರ ಇಪ್ಪತ್ತು, ಒಟ್ಟು ಎಷ್ಟಾಯಿತು? ಏಳ್ನೂರು. ಟೋಟಲ್ ಎಷ್ಟು? ಸೆವೆನ್ ಹಂಡ್ರೆಡ್ ಸೇಬುಗಳು. Option D is the right answer. ಐವತ್ತನೇ ಪ್ರಶ್ನೆ ಈ ರೀತಿ ಇದೆ, ಕೆಳಗಿನವುಗಳಲ್ಲಿ ಯಾವುದು ಇತರ ಪದಗಳೊಂದಿಗೆ ಸೇರೋದಿಲ್ಲ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಔನ್ಸ್. ನೋಡಿ, ಇಂಚು, ಸೆಂಟಿಮೀಟರ್, ಮಾರು, ಅಂಗಳ, ಯಾರ್ಡ್ ಇವೆಲ್ಲ ಇದೆಲ್ಲ, ಇದು ಉದ್ದವನ್ನು ಅಳೆಯುವಂಥ ಮಾಪಕ ಮಾಪನ. ಔನ್ಸ್ ಇದೆಯಲ್ಲ, ಇದು ತೂಕವನ್ನು ಅಳೆಯುವಂಥದ್ದು, ಇದು ತೂಕವನ್ನು ಅಳೆಯುವಂಥದ್ದು. ಹಾಗಾಗಿ ಇದನ್ನ ನಾವು ತೆಗಿಬೇಕಾಗತ್ತೆ. Option B is the right answer. ಸ್ನೇಹಿತರೆ, ಈ ಒಂದು ಕ್ವಶನ್ ಪೇಪರ್ ನಾವು ಎರಡು ಪಾರ್ಟ್ಗಳಲ್ಲಿ ಬಿಡಿಸ್ತಾ ಇದ್ದೀವಿ. ಇದು ಫಸ್ಟ್ ಪಾರ್ಟ್. ಸೆಕೆಂಡ್ ಪಾರ್ಟ್ ಅನ್ನು ಕೂಡ ಇನ್ನು ಕೆಲವೇ ಗಂಟೆಗಳಲ್ಲಿ ನಮ್ಮ ಚಾನಲ್ ಅಪ್ಲೋ ಅಪ್ಲೋಡ್ ಮಾಡ್ತೀವಿ, ನಿರೀಕ್ಷೆಯಲ್ಲಿರಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಳಿಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಕೂಡ, ಇವತ್ತಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಅನೇಕ ಪ್ರಶ್ನೆ ಪ್ರಶ್ನೆಗಳು ಈ ಒಂದು ಸೀರೀಸ್ನಿಂದ ಬಂದಿದೆ ಅನ್ನೋದಕ್ಕೆ ಖುಷಿ ಆಗ್ ಖುಷಿ ಪಡ್ತಾ ಮುಂದಿನ ವಿಡಿಯೋದ ನಿರೀಕ್ಷೆಯಲ್ಲಿರಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.